ನಲ್ಮೆಯ ನಮನಗಳು. ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಏರುತ್ತಿಹುದು ಹಾರುತ್ತಿಹುದು ನೋಡು ನಮ್ಮ ಬಾವುಟ, ತೋರುತ್ತಿಹುದು ಹೊಡೆದು ಹೊಡೆದು ಬಾನಿನಗಳ ಪಟ ಪಟ ಎಂಬ ಕವಿವಾಣಿಯಂತೆ ನಮ್ಮ ತ್ರಿವರ್ಣ ಧ್ವಜವನ್ನು ಬಾನೆತ್ತರಕ್ಕೆ ಹಾರಿಸಿ ಸಂತಸದಿಂದ ಆಚರಿಸುತ್ತಿರುವ ಹಬ್ಬವೇ ನಮ್ಮ ಸ್ವಾತಂತ್ರ್ಯ ದಿನಾಚರಣೆ. ಇದು ರಾಷ್ಟ್ರೀಯ ಹಬ್ಬಗಳಲ್ಲಿ ಹಿರಿಯ ಸ್ಥಾನವನ್ನು ಪಡೆದಿದೆ. ನಮ್ಮ ದೇಶವು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಬ್ರಿಟಿಷರ ದಾಸ್ಯದಿಂದ ಮುಕ್ತವಾಯಿತು. ಅಂದಿನಿಂದ ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಹೆಮ್ಮೆಯಿಂದ ಈ ದಿನವನ್ನು ಆಚರಿಸಿ ಸಂಭ್ರಮಿಸುತ್ತೇವೆ. ನಮ್ಮ ಗುರು ಹಿರಿಯರು ಸ್ವಾತಂತ್ರ್ಯ ಸಮರದ ವಿಷಯ ಹೇಳಿದ್ದನ್ನು ಕೇಳಿದಾಗ ಇದು ಆದಿ ಅಂತ್ಯವಿಲ್ಲದ ರೋಚಕ ರೋಚನೆಯ ಕಥೆ ಎನಿಸುತ್ತದೆ. ಲಕ್ಷ ಲಕ್ಷ ಜನರ ಬಲಿದಾನ, ರಕ್ತ ತರ್ಪಣದ ಫಲವಿದು. ಶತಶತಮಾನಗಳ ಹೋರಾಟದ ಕೊಡುಗೆ ಇದು. ಕಿತ್ತೂರು ರಾಣಿ ಚೆನ್ನಮ್ಮನ ಕೆಚ್ಚೆದೆಯ ಹೋರಾಟದಿಂದ ಪ್ರಾರಂಭವಾದ ಸ್ವಾತಂತ್ರ್ಯದ ಈ ಕಹಳೆ. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡಿಸುತ್ತೇನೆ ಎಂಬುದು ಸುಭಾಷ್ ಚಂದ್ರ ಬೋಸ್ ಅವರ ನುಡಿಯಾದರೆ, ಸತ್ಯಾಗ್ರಹದಿಂದಲೇ ಆಂಗ್ಲರನ್ನು ಓಡಿಸುತ್ತೇನೆ ಎಂದರು ಗಾಂಧಿ ತಾತ. ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಎಂಬ ಕಟ್ಟ ಕಡೆಯ ಭಾರತೀಯರ ಘೋಷಣೆ ಸ್ವಾತಂತ್ರ್ಯದ ದಾರಿಗೆ ಬೆಳಕನ್ನು ಬೀರಿತು. ಸಾವಿರ ಸಾವಿರ ಸಮಸ್ಯೆಗಳ ನಡುವೆ ಸ್ವಾತಂತ್ರ್ಯದ ಗುಲಾಬಿ ಅರಳಿತು. ಧೈರ್ಯ, ಸಾಹಸ, ತ್ಯಾಗ, ಬಲಿದಾನವನ್ನು ಮಾಡಿದ ಹಿರಿಯರನ್ನು ನೆನೆದು ನಮನ ಸಲ್ಲಿಸೋಣ. ಗಳಿಸಿದ ಸ್ವಾತಂತ್ರ್ಯವನ್ನು ಉಳಿಸುವುದು ನಮ್ಮ ಗುರಿಯಾಗಲಿ. ಭಾರತ ವಿಶ್ವಗುರು ಆಗಲಿ ಎಂದು ಹಾರೈಸುತ್ತಾ, ನಿಮಗೆಲ್ಲ ನಮಿಸುತ್ತಾ ನನ್ನ ನುಡಿಗಳನ್ನು ನಿಲ್ಲಿಸುತ್ತೇನೆ. ಬೋಲೋ ಬೋಲೋ ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ, ವಂದೇ ಮಾತರಂ, ಜೈ ಹಿಂದ್.